ಲೇ ಯಾಕ? ಹಾಂ, ಯಾಕೆ ಅಳ್ತಾ ಇರೋದು? ಅಯ್ಯ, ನಿನ್ನ ಚಿಕ್ಕ ಮಕ್ಳು ಹತ್ತಂಗೆ ಅಳ್ತಾ ಇದೆಯಲ್ಲ, ಏನಾಯ್ತು? ಹಾಂ.
ಯಾಕಪ್ಪ ರಾಜಾ, ಅದು ನೋಡು ಅಳ್ತಾ ಇರೋದು. ಯಾಕೆ ಅಳ್ತಾ ಇರೋದು? ಸುಮ್ಮನೆ ಇರಬೇಕು. ಏನಾಯ್ತು? ಯಾರೇನಂದ್ರು?
ಹಂಗೇನಿಲ್ಲ ಅದಕ್ಕೆ. ಅದೇ ರಾಕೇಶ್ನ ಕೇಸ್ ವಾಪಸ್ ತಗೊಂತೀವಿ ಅಂತ ಕಾಸು ಕೊಡ್ತೀರಿ ಅಂತ ಹೇಳಿದ್ರಲ್ಲ, ಅದಕ್ಕೆ ರಘು ಅವ್ರ ಮನೆಗೆ ಹೋಗಿದ್ದೆ. ಇನ್ನು ಶಾನ್ಭೋಗ್ರು ಬೆಂಗಳೂರಿಂದ ಬಂದಿಲ್ಲಂತೆ, ಅದಕ್ಕೆ ಇಲ್ಲ ಅಂತ ಹೇಳಿದ್ರು. ಯಾಕೋ ಮನ್ಸಕ್ಕೂ ಬೇಜಾರಾಗೋಯ್ತು ಅದಕ್ಕೆ. ಅಯ್ಯೋ ಹುಚ್ಚು ನನ್ನ ಮಗನೇ, ನನಗೆ ಬುದ್ಧಿ ಬಂದ ಕಾಲದಾಗಿಂದ ಅಪ್ಪನ ನೋಡ್ತಾ ಇರೋದು ನಾನು ಶಾನ್ಭೋಗ್ರನ್ನ. ಇದಾಗ್ದಿದ್ದ ಕೆಲಸ, ಸುಮ್ಮನೆ ಇರಬೇಕು ನೀನು. ನನಗೆ ಹೋಟ್ಲು ಮಾಡ್ಬೇಕಣ್ಣ, ಕಷ್ಟಪಟ್ಟು ದುಡಿತೀನಂದ್ರು ಯಾಕಣ್ಣ ದೇವ್ರ ಸಹಾಯ ಮಾಡ್ತಾ ಇಲ್ಲ? ಹಾಂ. ಏ ಕಮ್ಮ, ಆ ಕತ್ತಾಗಿರೋ ಸರ ಬಿಚ್ಚ ಅವ್ನು ಕೊಡು, ಮಾರ್ಬಿಡ್ಲಿ. ಮಾರ್ಬಿಟ್ಟು ಫಸ್ಟ್ ಅವ್ನು ಹೋಟ್ಲು ಮಾಡ್ಕೊಳ್ಳಿ ನೆಮ್ಮದಿಯಾಗಿ.
ಆಯ್ತು ಬಿಡು, ಅವನಕಿನ್ನ ಹೆಚ್ಚ ಹೇಳು. ಸರನಂಕ ಕೊಟ್ಬಿಡ್ತೀನಿ ಬಿಡು, ಅವ್ನು ಹೋಟ್ಲು ಮಾಡ್ಕೊಂಡ್ಲೆ. ಯಾವಾಗೋ ಕೊಡೋ ಕಾಸು, ಯಾವಾಗೋ ಬರೋ ಕಾಸು, ಆ ಕಾಸು ಕಾಯ್ಕೊಂಡ್ರೆ ಇದ್ರೆ ಆತದ? ಅದಾಗೋ ಕೆಲಸನಾ? ಹಾಂ.
ನೋಡ, ನಿಮ್ಮ ಅತ್ತಿಗೆ ಸರ ಕೊಡ್ತಾಳೆ, ಸರ ಎತ್ಕೊಂಡೋಗಿ ಮಾರ್ಬಿಟ್ಟು ಫಸ್ಟು ಹೋಟ್ಲು ಕೆಲಸ ನೋಡು. ನೀನು ಹಿಂಗೆ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡಿದ್ರೆ ಆಗಲ್ಲ. ಇವಾಗಿನ ಕಾಲದಾಗ ಯಾರು ಯಾರೂ ಆಗಲ್ಲ, ನಾವು ಬದುಕೋದು ನಾವು ನೋಡ್ಕೊಬೇಕು. ಇಲ್ಲ, ಕಾರನ್ನ ಕೊಡ್ತೀನಿ ಅಂತ ಹೇಳಿದ್ಲು.
ಯಾವಾಗ ಕೊಡ್ತಾಳಂತೆ?
ನಮ್ಮ ಅಮ್ಮನ ಕೈಲಿ ಕಟ್ ಕಳಿಸ್ತೀನಿ ಅಂತ ಹೇಳಿದ್ಲು.
ಅದು ಕೊಡ್ತಾಳೆ ಬಿಡು, ಅವಳು ಕೊಡ್ತೀನಿ ಅಂತ ಹೇಳಿದ್ಮೇಲೆ ಕೊಟ್ಟೆ ಕೊಡ್ತಾಳೆ ಅವಳು.
ಕಾಮಾಚಮ್ಮ.
ಬಾರೇ.
ಈಗ ನಜಪ್ಪ 50 ಆತೆ. ಇನ್ನ ಓತಲ್ ಮಾಡ್ಕ ನೀನು. ಆ ಯಾವ್ಯಾವ್ದೋ ಮಾತಲ್ ತೇತಂಡು ನಿನ್ ತಲೆ ತಿತ್ತಂಬೇಡ. ಓತಲ್ ಮಾಡ್ಕ, ಭಗವಂತನ ಒಳ್ಳೇದು ಮಾತಾಡ. ನಾದಪ್ಪನ ನಾದಪ್ಪನ ನಂಬು ನೀನು, ಮೋತ ಮಾರಲ್ಲ. ಇನ್ನ ಕಾಡುನ ಕೊತ್ತಿಡೋದು ಅವಳ ಹತ್ರ ಇಡೋದು. ನೀನು ಓತಲ್ ಮಾಡ್ಕ, ಬೇದಾಡ ಮಾಕಮದ ನೀನು. ನಗು ಹೇಳೋದೆಲ್ಲ ತಡಲೆ ಮಾತುಲು, ತಡಲೆ ಮಾತುಲ್ತೆಲ್ಲ ನೀನು ಹಿಂಗೆ ಮುಂತಕ್ ಹಾಕಂದ್ರೆ ಅಷ್ಟೇನ ಉದ್ದಾಳ ಆದಂದೆ ನೀನು. ಅವನ ಮಾತು ಏನು ತೇಬೇಡ ನೀನು. ನಿಮ್ಗೆ ಕೋಪ ಬಂದಿಡು ತಡೀನೆ, ಏನಪ್ಪ ನಮ್ಮ ಮಗನ ಹಿಂಗಂತಾಳೆ ಚಪಾತಿ ಅಂತ. ಅವ್ನು ಹೇಳೋದೆಲ್ಲ ತಡಲೆ ಮಾತೆ. ದುಡ್ಡು ಅನ್ನೋದೇ ತಾತು ತಾಮಚಮ್ಮ ಆ ಅಂತಾನೆ. ಮನೆಗ ದುಡ್ಡಿಕ್ಕೊಂಡು ಇಲ್ಲ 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 ಅಂತ ಹೇಳ್ತಾನೆ.
ಅಯ್ಯೋ, ಅವ್ನು ಯಾಕೋ ಮುಂಚಿನಂಗಿಲ್ಲ ಬಿಡಮ್ಮ, ಬಲೆ ದುರಾಸೆ ಉಟ್ಕೊಂಬಿಟ್ಟದ ಅವನ್ಕ, ಏನು ಮಾಡೋಕ್ಕಾಗಲ್ಲ.
ಸರಸ್ವತಿ, ನಿಮ್ಮ ಋಣ ನಾನು ತೀರ್ಸಕ್ಕಂತೂ ಆಗಲ್ಲ ಸರಸ್ವತಿ. ವ್ಯಾಪಾರ ಆತನೇ ಒಂದಷ್ಟು ದುಡ್ಡು ಕೊಡ್ತೀರಿ.
ನೀನು ಕೊರೋದೇನು ಬೇರಪ್ಪ, ನಿನ್ ಕೊರೋದೇನು ಬೇಡ. ನಿನ್ನ ಮೊಮ್ಮದಲು ನಿನ್ಕಂತ ತುತ್ತಿಡೋದು ಆತ. ನಿನ್ ತೆತ್ತ ನಿನ್ ನೋಕ ಏನೋ ನೊಚ್ಚು ನೊಚ್ಚು ತಂದು ಆತಂದು ಓತುಳು ಮಾರು ನೀನು. ಬದವಂತಳು ದಾಡಿ ತೋರ್ತಾನೆ ಆತ.
ಹ್ಞೂ ಸರಿ ಸರಸ್ವತಿ, ಇವತ್ತೇ ಓದ್ತೀನಿ. ಒಂದಷ್ಟು ಅಕ್ಕಿ, ಸಕ್ಕರೆ, ಕಾಫಿ ಪುಡಿ, ಅದು ಮಾಡೋಕ್ಕೆ ಪಾತ್ರೆಗಳು ಎಲ್ಲ ಹಾಕ್ಕೊಂಬರ್ತೀನಿ.
ಹ್ಞೂ, ಅಂದೆ ಮಾರು ದೇಡು, ಒಳ್ಳೇದ್ ಮಲ್ಲಿ. ಓದ್ತೀನಿ ತಮ್ಮಚ್ಚಮ್ಮ.
ಇದೇ ಹೋಗಿ ಅಂತೆ.
ಇಲ್ಲ, ತೆತ್ತಾದ ಓದ್ತೀನಿ ನಾನು.
ಹೋಗು, ಸಾಲಿಲ್ಲ ಅಂತಂದರೆ ಫೋನ್ ಏನೋ ಮಾಡುವ, ಈ ಸಾರ ಎತ್ಕೊಂಬರ್ತೀನಿ. ಏನೋ ಒಂದಷ್ಟು ಹಾಕೋಣ ಹೋಗು. ನಾವು ಮನೆಗೆ ಖಾಲಿಗೇನೋ ಬಿತ್ತಿದ್ದೀರಿ, ಏನೋ ಪಾತ್ರೆ ಉಜ್ಜೋದು, ಜನ ಬಂದವ್ರಿಗೆ ಊಟ ಕೊಡೋದು, ಏನೋ ಒಂದು ಕೆಲಸ ಮಾಡೋಣ ಹೋಗು.
ನಿಂಗೆ ಏನೇನು ಬೇಕೋ ಅದೆಲ್ಲ ತಕೊಂಬ ಹೋಗು. ಹ್ಞೂ ಸರಿ ಅಣ್ಣ, ಆಯಿತು, ಓದ್ತೀನಿ. ಇವಾಗೆ ಪೇಟೆಗೆ ಹೊರಟ್ಬಿಡ್ತೀನಿ. ಹ್ಞೂ ಹೋಗು ಹೋಗು. ಹೌದು, ಕಾರುಣ್ಯ ಹತ್ರ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು ಕಾಮು?
ಅವಳು ಬದುಕಿದ್ದಾಗ ಅವರು ಬಾವನ ಕೈಲಿ ಒಂದಷ್ಟು ಕಾಸು, ಅವಳದು ಅವ್ರ ತವ್ರ ಮನೆ ಒಡವೆ ಎಲ್ಲನೂ ಈ ಅಪ್ಪನ ಕೈಲಿ ಕೊಟ್ಟಿದ್ದಂತೆ, ಶಿವಪ್ಪನ ಕೈಲಿ. ಅದನ್ನು ನೀನೇ ಇಕ್ಕಮ್ಮ ಅಂತ ಕಾರುಣ್ಯ ಕೊಟ್ಬಿಟ್ಟಿದ್ದಂಗವನೆ. ಅದನ್ನು ಅವಳೇ ಬಳಸ್ಕೊಂತವಳೆ.
ಓ ಹಂಗೆ ಹಂಗೆ. ಹ್ಞೂ ಸರಿ ಸರಿ, ಹಂಗಾದ್ರೆ ರಾಮನ್ಗೆ ಮಾಡ್ಕೊಂತಾರೆ.
ರಾಮನ್ಕೆ ಮಾಡ್ಕೊಬೇಕು ಅಂತ ಅವ್ರಿಗೂ ಆಸೆ ಇವ್ರಿಗೂ ಆಸೆನಪ್ಪ. ನಿನ್ನ ಮಗನ ಒಪ್ಪಬೇಕಲ್ಲ.
ಇವಾಗಿನ ಕಾಲದಾಗ ಯಾರಿಗೋ ಕೊಟ್ಟು ಕಷ್ಟ ಅನುಭವಿಸೋ ಬದಲು ಗೊತ್ತಿರೋರ್ಗೆ ಕೊಟ್ಟು ಮದುವೆ ಮಾಡೋದು ಉತ್ತಮ ಅಲ್ಲ? ಹಾಂ, ಸುಮ್ಮನೆ ಯಾರ್ಯಾರಿಗೂ ಕೊಡೋದ್ಯಾಕ? ನೋಡ್ತಾ ಇದೆಯಲ್ಲ ಟಿವಿಗ್ಲಾಗ ಫೋನ್ಗ್ಲಾಗ ಸಾಯಿಸೋದು, ಏನಕ್ಕೆ ಬೇಕು ಇವ್ರಿಗೆ ಇದೆಲ್ಲ ನೀನು?
ಹಂಗಂತ ನಿನ್ನ ಮಗನ ಕೇಳಪ್ಪ, ಹೇಳು ನಿನ್ನ ಮಗನ್ಕ. ನಮ್ಮ ಮಾತು ಕೇಳಲ್ಲ ಅವನು. ಅವನು ಆಡಿದ್ದೆ ಆಟ. ಅವನ ಪಾಡ್ಕ ಅವನಿದ್ನು, ಅವನ್ನ ತಲೆ ಕೆಡಿಸ್ಬಿಟ್ನು. ತಲೆ ಕೆಡಿಸ್ಬಿಟ್ಟು ನೋಡಿ ಇವಾಗ ಕಣ್ಣಾಗ ನೀರು ಹಾಕ್ಕಂತಾನೆ ಪಾಪ.
ಅಮ್ಮ ಎತ್ತದ್ನ ರಾಜ ಚಿಕ್ಕಪ್ಪನ?
ಏಯ್ ಮುಚ್ಚ ಬಾಯಿ, ಮುಚ್ಚಿಬಿಡ್ಬೇಕು ಬಾಯಿ. ನಿಂಗೇನು ಮಾಡಕ್ಕೇನು ಬೇರೆ ಕ್ಯಾಮೆ ಇಲ್ಲ ಇಲ್ಲೇನಾ? ಸ್ಕೂಲ್ಗೆ ಹೋಗ್ತೀಯಾ, ಒಂದು ವರ್ಷದ ಪಾಠ ಮಾಡ್ತೀಯಾ, ಪುದುಕು ನೋಡ್ಬತ್ತೀಯಾ? ಅವ್ನು ಸುಮ್ಮನೆ ಇದ್ದವನ್ನ ದಾರಿ ತಪ್ಪಿಸ್ತು ನೀನು ಇವಾಗ ಕಣ್ಣಾಗ ನೀರು ಹಾಕಂತಾನ ಅವನ. ನೀನು ಪಾಡಕ್ಕೆ ನಿನ್ನ ಕೆಲಸ ಎಷ್ಟೋ ಅಷ್ಟು ನೋಡ್ಕೊಬೇಕು. ಏನಕ್ಕೆ ನೀನು ಈ ಕಿತಾಪತಿಗೆ ಮಾಡೋದು? ನಿಮ್ಮ ಮಾವನ ಹತ್ರ ಮಾತಾಡಿದ್ದೀಯನ ನೀನು? ಮಾತಾಡ್ಬಿಟ್ಟು ಬಂದು ಹೇಳ್ಬೇಕು. ಏನಿದ್ರೆ ಅದನ್ನ ಮಾತಾಡ್ಬೇಕು. ತಳ್ಳೆ ಕೆಲ್ಸಕ್ಕೆ ಏನು ಮಾಡ್ತಾ ಇರೋದು ನೀನು?
ಏನ್ ತಳ್ಳೆ ಕೆಲಸ ಮಾಡ್ತಾ ಇದ್ದೀನಮ್ಮ? ಇರೋದು ತಾನೇ ಹೇಳ್ತಾ ಇರೋದು. ಲೇಯ್ ಕಾಪಾಳಕ್ ಬಿಡ್ತೀನಿ ನೋಡ್ಕ ನಿಂಕ. ಅವನು ಗೊಳೋ ಅಂತಾನೆ. ಏನಕ್ಕ ದುಡ್ಡನ್ನ ಸೇರಿಸ್ಬೇಕಾಗಿತ್ತು ನೀನು? ನೋಡ, ಈ ಮಾತನ್ನ ಎತ್ಕೊಂಡು ನೀನು ನಮ್ಮ ಮನೆ ಹತ್ರ ಬರಂಗಿದ್ರೆ ಬರಬೇಡ. ಅಪ್ಪನವನೇ ಅಮ್ಮನವಳೆ ಅವ್ರನ್ನ ಮಾತಾಡ್ಸ್ಬೇಕು ಅಂತ ಬರಂಗಿದ್ರೆ ಬಾ. ಫಸ್ಟು ನಿಮ್ಮ ಮಾವನ ಹತ್ರ ಕೂತ್ಕೊಂಡು ಮಾತಾಡು, ಆಮೇಲೆ ಇಲ್ಲಿಗೆ ಬಾ. ಇಲ್ದಿ ತಳ್ಳೆ ಕೆಲಸಗಳೆಲ್ಲ ಮಾಡಬೇಡ ನೀನು.
ಏ ನಿನ್ನ ಹತ್ರ ದುಡ್ಡೇ ಇಲ್ಲ. ಒಂದು 50,000 ಕೊಟ್ಟಿದ್ದೆ, ಅವನು ವಾಪಸ್ ಕೊಡ್ತಾ ಇರಲಿಲ್ಲ. ತನ್ನವರು ನನ್ನವ್ರು ಸಹಾಯ ಮಾಡೋ ಅನ್ನೋ ಭಾವನೆನೇ ಇಲ್ಲ ನಿಂಕ.
ಓ, ಎಲ್ಲಿಂದ ಬಂದ್ಬಿಡ್ತದಮ್ಮ ನಂಗೆ ದುಡ್ಡು? ಬರೋದು 35-40 ಸಾವಿರ ಬರ್ತದೆ. ಅದ್ರಾಗ ಚೀಟಿಗಳು ಅವು ಇವು ಮನೆಗೆ ರೇಷನು ಎಷ್ಟೆಲ್ಲ ಇರ್ತದೆ. ಅವ್ನಿಗೆ ಬೇರೆ ಕಳಿಸ್ಬೇಕು ಕೈಲಾಶ್ನ್ಗ.
ನೋಡ ನಿನ್ನ ಪಾಡು, ನೀನು ಏನನ್ನ ಮಾಡ್ಕ. ಫಸ್ಟ್ ನಿಮ್ಮ ಮಾವನ ಹತ್ರ ಮಾತಾಡ್ಬಿಟ್ಟು ಆಮೇಲೆ ಬಂದು ನಮ್ ಕೇಳು.
ಯಾವ ಇವನು ತರಳೆ? ಏನಪ್ಪ ಹಂಗೆ ಮಾತಾಡ್ತೀಯಾ? ತೆಗೆದು ಕೊಟ್ಟ ಕಪಾಳಕ್ಕೆ ಹೆಂಗಿರ್ಬೇಕು? ನಾಲ್ಕು ಜನ ಮಕ್ಳಿಗೆ ವಿದ್ಯೆ ಹೇಳ್ಕೊಡೋ ಮೇಷ್ಟ್ರು ಹೆಂಗಿರ್ಬೇಕು? ತರಳೆ ಕೆಲ್ಸಕ್ಕೆ ಮಾಡ್ತೀಯಾ? ಹೋಗ ಸ್ಕೂಲ್ಕ, ನೋಡೋಗ ಏನೋ ಕೆಲಸ. ಏನೋ ಒಳ್ಳೇದು ಮಾಡೋಣ ಅಂತ ಬಂದ್ರೆ ಏನು ಹಿಂಗೆ ಮಾತಾಡ್ತಾ ಇದ್ರಿ ಇಬ್ರು?
ಹೂನಪ್ಪ, ಎಷ್ಟು ಒಳ್ಳೇದು ಮಾಡಿದ್ಯಪ್ಪ ನಮ್ಕ. ಹಾಂ, ಎಷ್ಟು ಒಳ್ಳೇದು ಮಾಡಿದ್ದೆ ಹೇಳು. ನಾವು ಎಷ್ಟು ನೆಮ್ಮದಿಯಾಗಿದ್ದೀರಿ, ಏನು ಕತೆ? ಹಾಂ, ಸಾಧ್ಯವಿಲ್ಲ ನೀನು ಮಾಡಿರೋ ಒಳ್ಳೇದು.
ಸರಿ ಬಿಡಮ್ಮ, ನಮ್ಮ ಮಾವನ ಹತ್ರ ಮಾತಾಡ್ಬಿಟ್ಟು ಆಮೇಲೆ ಬರ್ತೀನಿ. ಫಸ್ಟ್ ಆ ಕೆಲಸ ಮಾಡು, ಆ ಕೆಲಸ ಮಾಡೋ. ರಾಜನೇನ ಮಾತಾಡ್ಸಿದೆ ಅಂದ್ರೆ ಬೀಳ್ತಾವೆ ನಿನ್ ಕೇಟುಗಳು. ಅವ್ನ ತಲೆ ಕೆಡಿಸ್ಬೇಡ, ಅವ್ನ ಪಾಡ್ಕ ಅವ್ನು ಬಿಟ್ಬಿಡು.
ಅದೇನ್ಕಿ ದೂರ ಬುದ್ಧಿ ಕಲ್ತವನ. ಅಕ್ಕೋ ಅಕ್ಕ, ಏನೇ ನೋಡಕ್ಕೋ ಇಷ್ಟೊತ್ತಾಗಿ ಬಂದಿಲ್ಲ ನಮ್ಮ ಯಜಮಾನು. ಹಾಂ, ಅದೇ ನಾನು ದಾರಿ ಕಾಯ್ತಾ ಇದ್ದೀನಿ ಬರ್ತಾನೇನು ಅಂತ. ಅಲ್ಲ ನೋಡಕ್ಕೋ ಬಂದು ಅಲ್ಲ ಅವಳು ಪೊಲೀಸ್ ಸ್ಟೇಷನಾಗ ಅವಳೆ ಅನ್ನೋ ಜ್ಞಾನ ಏನನ ಅದೇನಕ್ಕ? ಮೊಮ್ಮಗನ ಪರೀಕ್ಷೆ ಬರೀತಾನೆ, ನಾನು ಜೊತೆಗಿದ್ರೆ ಅವನ್ಕ ಸಂತೋಷ ಅಂತ ಅನ್ಕೊಂಡು ಹೋಗವನೆ. ಸೊಸೆ ಜೈಲಾಗವಳೆ ಅನ್ನೋದು ಏನನ ಜ್ಞಾನ ಐತೇನಕ್ಕ? ಹಾಂ, ಸೊಸೆಗೆ ಏನನ ಹೇಳಿದ್ನಾ ಹಿಂಗೆಲ್ಲ ಮಾಡು ಅಂತ?
ಹೇಳಿದ್ನೇನಮ್ಮ, ಅಯ್ಯಪ್ಪನಿಗೆ ಏನು ಮಾಡ್ದಾನೆ ಹೇಳು, ಏನು ಮಾಡ್ದಾನೆ? ಇವಾಗ ಅವನ್ಕ ರಾಧಪ್ಪನ್ಕ ದುಡ್ಡು ಕೊಟ್ಬಿಡ್ಲಿ ಬಿಡು. ಅದು ಸುದ್ದಿ ನಾನು ನೀನು ಮಾತಾಡಂಗೆ ಇಲ್ಲ. ಆ ಅಪ್ಪನ ಮನ್ಸಾಗ ಏನದೆ ಅಂತ ತಿಳ್ಕೊಬೇಕಲ್ಲ. ಬರಲಿ, ಸುಮ್ಮನೆ ಇರುವ. ಇವರಿಬ್ರು ಎತ್ತ ಹೋಗೋರೆ. ಹ್ಞೂ, ಬರಲಿ ಬರಲಿ. ನಾನು ನೀನು ಹೇಳ್ದಂಗೆ ಏನು ಇಲ್ಲಿ ನಡೆಯಲ್ಲ, ಸುಮ್ಮನೆ ಇರಬೇಕು. ಬತ್ತಾನ್ರಿ ಬತ್ತಾನೆ. ಏನಪ್ಪ ಸ್ವಾಮಿ, ಇವಾಗ ಜ್ಞಾಪಕ ಬಂತ ಮನೆ? ಶುರು ಮಾಡಿದ್ಲಿ ಇವಳಪ್ಪ ಆ ಸ್ಕೂಲ.
ಓ, ಇದೇ ನಮ್ಮ ಬುಜ್ಜಿ ಕಣ್ಣೀರು ದಾರ ಹರಿಸ್ತಾ ಇದೆಯಾ?
ಅಲ್ಲ, ಮೊಮ್ಮಗನ ಪರೀಕ್ಷೆ ಬರೀತಾನೆ, ಹೋಗ್ಬೇಕು ಅಂತ ಹೋದೆ. ಏನು ಇಷ್ಟೊತ್ತಾ? ನಿಮ್ಮ ಮೊಮ್ಮಗನ ಇಂದ ಗಂಟ ಪರೀಕ್ಷೆ ಬರದ್ನಾ?
ಇಲ್ಲ ಇಲ್ಲ, ಅವನು ರುದ್ರನ ಶಿವನ್ನ ಹೊಡೆದಿದ್ನಲ್ಲ, ಅವನ್ನ ಪೊಲೀಸ್ ಸ್ಟೇಷನ್ಗೆ ಕರೆಸಿ ಅವನ ಹತ್ರ ಮಾತಾಡಿಸಿ ಅವನಿಗೂ ಸ್ವಲ್ಪ ಉಗ್ಸಿ, ಇನ್ನೊಂದ್ಸತಿ ಹಿಂಗೇನ ಮಾಡಿದ್ಯಾ ಅಂತಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅವನ್ನ ಕಳಿಸಿ ನಾನು ಈ ಕಡೆಗೆ ಬಂದೆ.
ಸರೋಜಿ ಕೂಡ ಮಾತಾಡ್ದ?
ಇಲ್ಲ ಇಲ್ಲ, ಏನೋ ಕೆಲಸ ಮಾಡಕ್ಕೆ ಕರ್ಕೊಂಡೋಗಿದ್ರಂತೆ, ಅದಕ್ಕೆ ಮಾತಾಡಿಲ್ಲ.
ಯಾವಾಗ ಬಿಡ್ಸ್ಕೊಂಬತ್ತೀಯಪ್ಪ ಅವಳ?
ನೋಡೋಣ, ಕಾರುಣ್ಯಕ್ಕೆ ಒಪ್ಸಿದ್ದೀನಿ, ಏನು ಮಾಡ್ತಾಳೋ ಏನೋ ನೋಡೋಣ.
ಹಂಗಂದ್ರೆ ಆತದೇನಪ್ಪ? ಹಂಗಂದ್ರೆ ಆತದಾ?
ಕಾರುಣ್ಯ ಅವಳೆಲ್ಲ ನೋಡೋಣ ಇರುವ. ಕೋರ್ಟಿಗೆ ಬೇರೆ ಏನೋ ನಾಳೆ ಸಬ್ಮಿಟ್ ಮಾಡ್ತಾಳಂತೆ ಚಾರ್ಜ್ ಶೀಟು. ನೋಡೋಣ, ಬೇಲ್ ಮೇಲೆ ಆದರೆ ಬಿಡ್ಸ್ಕೊಂಬರೋಣ, ಇನ್ನೇನು ಮಾಡೋಕ್ಕಾಗ್ತದೆ? ಏನೋ ತಪ್ಪು ಮಾಡಿಬಿಟ್ಟವಳೆ, ಇನ್ನೇನು ಮಾಡೋಕ್ಕಾಗಲ್ಲ.
ಅಲ್ಲಪ್ಪ, ಕೋರ್ಟ್ ಗಂಟ ಹೋಗೋದು ಬೇಡ ಅಂತ ನನ್ನ ಆಸೆ.
ಇನ್ನೇನು ಮಾಡ್ಬೇಕಂತಿದ್ಯಾ? ಕೋರ್ಟ್ ಗಂಟೆ ಹೋಗ್ತೀರಾ?
ಅದೇ ಹೋಗಪ್ಪ, ಹೋಗು ನೀನು. ಅವಳ ಕತೆ ಇದ್ದಿದ್ದೆ. ಊಟ ಆಯ್ತಾ?
ಹ್ಞೂ, ಮಾಡಿದೆ. ಅದಕ್ಕೆ ಹೋಗಿದ್ದು ನನಗೆ ಗೌರಿ ಮನೆಗೆ ಅಡುಗೆ ಮಾಡಿದ್ಲು, ಬಿಸಿ ಬಿಸಿ ತಿನ್ಬಿಟ್ಟು ಬನ್ನಿ.
ಅವಳು ಬಿಸಿ ಬಿಸಿ ಇಕ್ತಾಳೆ, ನಾವು ವಾರ ತನ್ನ ಇಕ್ತಿರಲ್ಲ ನಿಂಕ. ತಿಂಗಳ ನಾನು ತಂಗಳ ನಾನು ಇಕ್ತಿರಲ್ಲ, ಅವಳು ಬಿಸಿ ಬಿಸಿ ಮಾಡಿ ಇಕ್ತಾಳೆ ನಿಂಕ. ಹ್ಞೂ.
ಏಯ್, ಇವಾಗ ನಿನ್ನ ಹತ್ರ ಮಾತಾಡೋಕ್ಕೆ ಟೈಮಿಲ್ಲ. ಬೆಳಗ್ಗೆ ನಾ ಪಟೇಲಪ್ಪನ ಜೊತೆ ಕರ್ಕೊಂಡು ಶಿವನ ಕೈಯನ್ನು ನೋಡೋಕೆ ಹೋಗ್ಬೇಕು, ನನಗೆ ಕೆಲಸ ಅದೇ.
ಓ, ಶಿವನ್ಕ ಮೂರನೇ ಮದುವೆ ಮಾಡ್ತಾ ಇದೀನೋ?
ಅಯ್ಯೋ ನೋಡು, ವಯಸ್ಸಾದ್ಮೇಲೆ ಅರ್ಲೋ ಮಾಡ್ಲೋ ಆ ಶಂಕರ್ನ್ಕ.
ಅದೇನು ಮನ್ಯಾಗ ದೊಡ್ಡ ಮಗನ ನಿಕ್ಕೊಂಡು ಚಿಕ್ಕ ಮಗನಿಗೆ ಮದುವೆ ಮಾಡ್ತಾ ಇರೋದು ನೀನು? ಹಾಂ.
ದೊಡ್ಡ ಮಗನಕಿನ್ನ ಕೆಲ್ಸಗಳವೆ. ಆದಿಶಂಕರ್ನ್ಕ ಇವಾಗ ಮದುವೆ ಮಾಡ್ಬೇಕು ಅರ್ಜೆಂಟಾಗಿ, ಆಯಿತಾ? ನಾನು ಓದ್ತೀನಿ, ಮಲ್ಕೊಂತೀನಿ, ಬೆಳಗ್ಗೆನೇ ಹೋಗ್ಬೇಕು ನಾನು. ನಾಳೆ ಏನೋ ದಿನ ಚೆನ್ನಾಗದಂತೆ, ಇವಾಗ ಕಾರ್ತಿಕ್ ಮಾಸಗಳೆಲ್ಲ ಹೋಗಂಗೆ ನೋಡ್ಕೊಂಬಂದ್ಬಿಟ್ಟು ಒಪ್ಪಿಗೆ ಆದರೆ ನಿಮ್ಮ ಹೆಂಗಸ್ರನ್ನೆಲ್ಲ ಒಂದು ಸತಿ ಹಂಗೆ ಕರ್ಕೊಂಡು ಹೋಗಿ ನೋಡ್ಸ್ಕೊಂಬಂದು ಅವನ್ಕ ಮದುವೆ ಮಾಡಬೇಕು.
ಫಸ್ಟು ಸರೋಜಿನ ಬಿಡ್ಸ್ಕೊಂಬಂದ್ಬಿಡು. ಹ್ಞೂ.
ಹ್ಞೂ ಆಯಿತು, ಕಾರುಣ್ಯಕ್ಕೆಲ್ಲ ಒಪ್ಸಿದ್ದೀನಿ, ಕಾರುಣ್ಯ ಏನೋ ನೋಡ್ತಾಳೆ ಬಿಡು. ಸುಮ್ಮನೆ ರೂಮ್ ಹತ್ರ ಬಂದು ಒಟ ಒಟ ಅನ್ಬೇಡ, ನಾನು ಮಲ್ಕೊಬೇಕು, ನಂಗೆ ತಲೆ ನೋಯ್ತಾದೆ.
ನೋಡ್ತಾನಕ್ಕ ಹೆಂಗೆಲ್ಲ ಮಾತಾಡ್ತಾನೆ ನೋಡ್ತಾ. ಇವಾಗ ಸರೋಜಿನ ಬಿಡ್ಸ್ಕೊಂಬರೋ ಮಾತೇ ಇಲ್ಲ. ಅಲ್ಲ, ಬಿಡ್ಸ್ಕೊಂಬಂದ್ರೆ ಏನಾಗ್ತದಕ್ಕ? ಇನ್ನು ಕಾರನ್ನ ಕೋರ್ಟ್ಗೆ ಹೋಗ್ಬೇಕು, ಕೋರ್ಟಾಗ ವಾದಗಳು ಮಾಡಬೇಕು. ನೋಡಕ್ಕ ಎಂತ ಕೆಲಸ. ಲೈ, ನಿನ್ ಅಷ್ಟು ಬಾಯಿ ಮುಚ್ಕೊಂಡಿರೆ ಆ ಗಂಡು ಹುಡುಗರು ಬರ್ತಾರೆ. ಇವಾಗ ಅಪ್ಪನ ಮಲ್ಕೊಂಡ್ಲಿ, ಬೆಳಕಂಗಾಗ್ಲಿ, ಅಷ್ಟೊತ್ತಿಗೆ ಆ ಗಂಡು ಹುಡುಗರು ಬರ್ತಾರೆ, ಮಾತಾಡ್ತಾರೆ, ನೀನು ಸುಮ್ಮನೆ ಇರು. ಒಪ್ತಾನೆ ಅಂತೇನಕ್ಕ? ಆ ಭಗವಂತನಿಗೆ ಬಿಟ್ಟಿರೋದಮ್ಮ ನಾಗಪ್ಪನ್ಕ, ನನಗೆ ಅದಕ್ಕೆ ಸಂಬಂಧನೇ ಇಲ್ಲ. ಅಲ್ಲ, ಇವರಿಬ್ರು ಎತ್ತದ್ರು ಮಲೇಶಿನೂ ಅರ್ಚನು ಎಲ್ಲೋ ಸುಮ್ಮನೆ ಓಡಾಡ್ಕೊಂಬರಕ್ಕೆ ಹೋಗಿರ್ತಾರೆ. ಇವಳು ಅವಳವಳ ಸ್ನೇಹಿ, ಅವನ್ನ ರೇಗಿಸ್ತಾ ಇರ್ತಾಳೆ, ಅವನು ಒಂದೊಂದು ಬಿಡ್ತಾ ಇರ್ತಾನೆ. ಅದಕ್ಕೆ ಅವನ ಹರ್ಷ ಕರ್ಕೊಂಡು ಹೋಗೋನೆ. ಮುಂದುವರಿಯುವುದು.